ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈಗೀಗೆಲ್ಲ ಪ್ರೀತಿ ಪ್ರೇಮ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲ. ಯಾಕಂದ್ರೆ ಪ್ರೀತಿ ಹೆಸರಲ್ಲಿ ತಮ್ಮ ತೀಟೆ ತೀರ್ಸ್ಕೊಳ್ಳೋರೇ ಜಾಸ್ತಿ. ಒಂದ್ ತಿಂಗಳು ಮೀಟಿಂಗು, 2 ತಿಂಗಳು ಡೇಟಿಂಗ್, ಆಮೇಲೆ ಪ್ರೀತಿ ಹೆಸರಲ್ಲಿ ಮಾಡಬಾರ್ದನ್ನ ಮಾಡಿ ಕೈ ಕೊಡೋರೇ ಜಾಸ್ತಿ. ಒಂದೇ ಕಾರಣಕ್ಕೆ ಅನ್ಸುತ್ತೆ ಮಕ್ಕಳು ಪ್ರೀತಿ ಪ್ರೇಮ ಅಂದ್ರೆ ಸಾಕು ಹೆತ್ತವರು ವಿಲನ್ ಆಗಿ ಬದುಕಲ್ಲಿ ನಾನಾ ಕಷ್ಟಗಳನ್ನ ನೋಡಿರ್ತಾರೆ, ಜೀವನ ಹೇಗಿರುತ್ತೆ ಅನ್ನೋದನ್ನ ಅರಿತಿರ್ತಾರೆ. ಜೊತೆಗೆ ಈಗಿನ ಕಾಲದ ಹುಡುಗ ಹುಡುಗಿರ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಂಡಿರ್ತಾರೆ. ಹೀಗಾಗಿಯೇ ಮಕ್ಕಳ ಪ್ರೀತಿ ಪ್ರೇಮ ಅಂದ್ರೆ ಸಾಕು ಹೆತ್ತವರು ವಿಲನ್ ಆಗೋದು. ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳದ ಅದೆಷ್ಟೋ ಮಕ್ಕಳು ತಮ್ಮ ಬದುಕನ್ನೇ ಸರ್ವನಾಶ ಮಾಡ್ಕೊಂಡಿದ್ದಿದೆ. ಅಂತವರ ಸಾಲಿಗೆ ಈ ಹೆಣ್ಣುಮಗಳು ಸೇರ್ಕೊಂಡಿದ್ದಾರೆ. ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಮಾಡಿದವಳು ಕುಂಕುಮ ಅಳಿಸೋ ಮುಂಚೆಯೇ ಸಾವಿನ ಮನೆ ಸೇರಿದ್ದಾಳೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಜೋಡಿ ಹಕ್ಕಿಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ದೃಷ್ಟಿಯಾಗುತ್ತೇನೋ ಅನ್ಸುತ್ತೆ. ಯಾಕಂದ್ರೆ ಈಡು ಜೋಡು ಅನ್ನೋದು ಅಷ್ಟು ಮುದ್ದಾಗಿತ್ತು. ಹುಡುಗಿ ತೀಡಿ ತಿದ್ದಿದಂತ ಚಂದದ ಗೊಂಬೆ, ಹುಡುಗಾನು ಹುಡುಗಿಗೆ ತಕ್ಕಂತವರ. ಇಬ್ರ ಜೋಡಿ ನೋಡಿ ಊರವರೇ ಮಾತನಾಡಿಕೊಳ್ತಾ ಇದ್ರು. ಹೆತ್ತವರ ವಿರೋಧ ಕಟ್ಕೊಂಡು ಮದುವೆಯಾದವರು ಸುಂದರ ಸಂಸಾರ ಕಟ್ಕೊಂಡಿದ್ರು. ಹುಡುಗಿ MBA ಮಾಡಿ ನೌಕರಿ ಮಾಡ್ತಾ ಇದ್ರೆ ಹುಡುಗ ಕಾರ್ ಡ್ರೈವರ್ ಆಗಿದ್ದ. ಪ್ರೀತಿಸಿದ್ದ ಹುಡುಗನಿಗಿಂತ ನನಗ್ಯಾವುದೂ ಮುಖ್ಯ ಅಲ್ಲ ಅಂತ ಹೆತ್ತವರನ್ನೇ ಬಿಟ್ಟು ಬಂದವಳು ಇವತ್ತು ನಿಗೂಢವಾಗಿ ಸಾವನ್ನಪ್ಪಿದ್ದಾಳೆ. ಭೀಮನ ಅಮಾವಾಸ್ಯೆಯ ದಿನ ಬೆಳ್ಳಂ ಬೆಳಿಗ್ಗೆಗೆ ಗಂಡನ ಪಾದ ಪೂಜೆ ಮಾಡಿದವಳು ಮಧ್ಯಾಹ್ನ ಆಗುವಷ್ಟರಲ್ಲಿ ನೇಣಿನ ಕುಣಿಕೆಯಲ್ಲಿ ನೇತಾಡ್ತಿದ್ದಾಳೆ. ಆತ್ಮೀಯರೇ, ಈ ಮುದ್ದು ಮುಖದ ಚೆಲುವೆ ಹೆಸರು ಸ್ಪಂದನ, ಈತನ ಹೆಸರು ಅಭಿಷೇಕ್. ಇಬ್ರು ಕೂಡ ಕನಕಪುರ ಮೂಲದವರು. MBA ಓದ್ತಾ ಇದ್ದ ಟೈಮ್ನಲ್ಲಿ ಕ್ಯಾಬ್ ಡ್ರೈವರ್ ಅಭಿಷೇಕ್ ಪರಿಚಯ ಆಗಿತ್ತು. ಇನ್ಸ್ಟಾಗ್ರಾಮ್ನಲ್ಲಿ ಶುರುವಾದ ಸ್ನೇಹ ಪ್ರೀತಿಗೆ ತಿರುಗೋದಕ್ಕೆ ತುಂಬಾ ಟೈಮ್ ಹಿಡಿಲಿಲ್ಲ. ಯಾವಾಗ ಜೀವಕ್ಕೆ ಜೀವ ಅನ್ನುವಷ್ಟು ಪ್ರೀತಿಸೋದಕ್ಕೆ ಶುರು ಮಾಡಿದ್ರು. ಹೆತ್ತವರ ವಿರೋಧ ಕಟ್ಕೊಂಡು ಕಳೆದ ವರ್ಷ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ಬಳಿಕ ಬೆಂಗಳೂರಿನ ನೆಲಮಂಗಲ ಬಳಿಯ ಅಂಚೆಪಾಳ್ಯದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ದಾಂಪತ್ಯ ಜೀವನ ಸಾಗಿಸ್ತಿದ್ರು. ಆದ್ರೆ ಇವರಿಬ್ಬರ ಮಧ್ಯೆ ಅದೇನಾಯ್ತೋ ಗೊತ್ತಿಲ್ಲ, 24 ವರ್ಷದ ಸ್ಪಂದನ ಇದ್ದಕ್ಕಿದ್ದಂತೆ ಅನುಮಾನಾಸ್ಪದವಾಗಿ ಸಾವಿನ ಮನೆ ಸೇರಿದ್ದಾರೆ. ಆತ್ಮೀಯರೇ, ನಿನ್ನೆ ಭೀಮನ ಅಮಾವಾಸ್ಯೆ ಆಗಿದ್ರಿಂದ ಹೆಣ್ಮಕ್ಳೆಲ್ಲ ತಮ್ಮ ಗಂಡಂದಿರ ಪಾದ ಪೂಜೆಯನ್ನ ಭರ್ಜರಿಯಾಗೇ ಮಾಡಿದ್ರು. ಸ್ಪಂದನ ಕೂಡ ಬೆಳಿಗ್ಗೆ 9:30 ಸುಮಾರಿಗೆ ಗಂಡನ ಪಾದ ಪೂಜೆ ಮಾಡಿದ್ದಾರೆ. ಬಳಿಕ ಇಬ್ರು ಒಟ್ಟಿಗೆ ನಿಂತ್ಕೊಂಡು ಸೆಲ್ಫಿ ಫೋಟೋ ಕೂಡ ಕ್ಲಿಕ್ಕಿಸ್ಕೊಂಡಿದ್ರು. ಇದೇ ಖುಷಿಯಲ್ಲಿದ್ದವರು ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲಾ ಫೋಟೋವನ್ನು ಅಪ್ಲೋಡ್ ಮಾಡಿದ್ರು. ಬಳಿಕ 11 ಗಂಟೆ ಸುಮಾರಿಗೆ ತನ್ನ ತಾಯಿಗೆ ಫೋನ್ ಮಾಡಿದ ಸ್ಪಂದನ ಒಂದಿಷ್ಟು ಹೊತ್ತು ಚೆನ್ನಾಗಿ ಮಾತನಾಡಿದ್ದಾರೆ. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ನೇಣಿನ ಕುಣಿಕೆಯಲ್ಲಿ ನೇತಾಡಿದ್ರು. ಈ ವಿಷಯ ತಿಳಿದ ನೆರೆಮನೆಯವರು ಸ್ಪಂದನಾ ತಾಯಿಗೆ ಫೋನ್ ಮಾಡಿ ಸುದ್ದಿ ಮುಟ್ಟಿಸಿದ್ರು. ಹೆತ್ತವರು ಆಸ್ಪತ್ರೆಗೆ ಬರೋದ್ರೊಳಗೆ ಸ್ಪಂದನಾ ಉಸಿರು ನಿಂತು ಹೋಗಿತ್ತು. ಆತ್ಮೀಯರೇ, ಸ್ಪಂದನಾ ಸಾವಿಗೂ ಮುನ್ನ ತನ್ನ ತಂಗಿ ಮೊಬೈಲ್ಗೆ ವಾಟ್ಸಾಪ್ ಮೆಸೇಜ್ ಮಾಡಿದ್ದಾರೆ. ನನ್ನ ಸಾವಿಗೆ ಗಂಡ ಅಭಿ, ಅವರ ಕುಟುಂಬ ಮತ್ತು ನಾನು ಕೆಲಸ ಮಾಡ್ತಾ ಇದ್ದ ಜಾಗದಲ್ಲಿನ ಎಲ್ಲ ಎಂಪ್ಲಾಯೀಸ್ ಕಾರಣ ಅಂತ ಮೆಸೇಜ್ ಮಾಡಿದ್ದಾರೆ. ಹೀಗಾಗಿ ಇದು ಆತ್ಮಹತ್ಯೆಯಲ್ಲ, ಕೊಲೆ. ವರದಕ್ಷಿಣೆಗಾಗಿ ನನ್ನ ಮಗಳನ್ನ ಕೊಲೆ ಮಾಡಿದ್ದಾರೆ ಅಂತ ಮಾದನಾಯಕನಹಳ್ಳಿ ಠಾಣೆಗೆ ಹೆಣ್ಣೆತ್ತವರು ಕಂಪ್ಲೇಂಟ್ ಮಾಡಿದ್ದಾರೆ. ಸ್ಪಂದನ ಹೆತ್ತವರಿಗೆ ಇಬ್ರು ಹೆಣ್ಮಕ್ಳು, ಅಪ್ಪ ಗ್ರಾಮ ಪಂಚಾಯತ್ ಸದಸ್ಯ. ಹೀಗಾಗಿ ದೊಡ್ಡ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ಬೆಂಗಳೂರಿನ ಕಾಲೇಜಿಗೆ ಸೇರ್ಸಿದ್ರು. ಆದ್ರೆ ಪ್ರೀತಿ ಪ್ರೇಮ ಅಂತ ಹೋದವರು ದುರಂತ ಅಂತ್ಯ ಕಂಡಿದ್ದು ಮಾತ್ರ ಘನಘೋರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.